ಎರಡು ಕೈ ಎತ್ತಿ ಮುಷ್ಟಿ ಕಟ್ಟಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ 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 ಹರ. ವೇದಿಕೆಯ ಮೇಲೆ ಉಪಸ್ಥಿತ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಮಾಜಿ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ದೇವೇಗೌಡರೇ, ಕರ್ನಾಟಕ ಕಂಡ ಜನನಾಯಕ ಮಾಜಿ ಮುಖ್ಯಮಂತ್ರಿ ರೈತ ನಾಯಕ ಶ್ರೀ ಯಡಿಯೂರಪ್ಪನವರೇ, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರೇ, ಮಾಜಿ ಉಪಮುಖ್ಯಮಂತ್ರಿಗಳು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ ಅವರೇ, ಮಾಜಿ ಸಂಸದರುಗಳಾದ ಪ್ರತಾಪ್ ಸಿಂಹ ಅವರೇ, ಸುಮಲತಾ ಅವರೇ, ಲೋಕಸಭೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಶ್ರೀ ಯದುವೀರ್ ರಾಜ ಒಡೆಯರ್ ಅವರೇ, ಪ್ರಜ್ವಲ್ ರೇವಣ್ಣ ಅವರೇ, ಬಾಲರಾಜ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತ ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಮುಖಂಡರೇ, ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಸೆಯೊಂದಿಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಮೈಸೂರು, ಕೊಡಗು, ಚಾಮರಾಜನಗರ, ಮಂಡ್ಯ, ಹಾಸನ ಲೋಕಸಭಾ ಕ್ಷೇತ್ರದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಅನ್ನದಾತ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಇನ್ನು ಕೆಲವು ನಿಮಿಷಗಳಲ್ಲಿ ಮೋದಿಯವರು ಈ ವೇದಿಕೆಗೆ ಬರೋರಿದ್ದಾರೆ. ಇವತ್ತೊಂದು ವಿಶೇಷವಾದ ದಿನ. ಸೌರಮಾನ ಯುಗಾದಿಯ ಸಂಭ್ರಮದಲ್ಲಿ ನಮ್ಮ ದೇಶ ಸಂಭ್ರಮದಲ್ಲಿರುವಂತ ಸಂದರ್ಭ, ಜೊತೆ ಜೊತೆಗೆ ಡಾಕ್ಟರ್ BR Ambedkar ಅವರ 133ನೇ ಜನ್ಮದಿನ. ಭೀಮನಿಲ್ಲದೆ ಭಾರತವಿಲ್ಲ, ಭಾರತವಿಲ್ಲದೆ ಭೀಮನಿಲ್ಲ. ಭೀಮನ ಬಲ ಭಾರತವನ್ನ ಸದಾ ಕಾಲ ಕಾಯ್ದಿದೆ, ಕಾಯುತ್ತಾ ಬರುತ್ತೆ ಅಂತ ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮದಿನದ ಸಂದರ್ಭದಲ್ಲಿ ಆ ಭೀಮನ ಭಾರತ ಮತ್ತಷ್ಟು ಬಲಿಷ್ಠ ಆಗೋದಕ್ಕೆ, ವಿಶ್ವಗುರು ಭಾರತವಾಗೋದಕ್ಕೆ, ಬಡತನ ಮುಕ್ತ ಭಾರತ ಆಗೋದಕ್ಕೆ narendra modi ಅವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಆಗೋದಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಈ ಚುನಾವಣೆ ಜಾತಿ ಉಳಿಸ್ಕೊಳ್ಳೋ ಚುನಾವಣೆ ಅಲ್ಲ, ಈ ಚುನಾವಣೆ ದೇಶವನ್ನು ಉಳಿಸುವ ಚುನಾವಣೆ, ಇದು ಜಾತಿ ಉಳಿಸುವ ಚುನಾವಣೆ ಅಲ್ಲ, ಇದು ದೇಶವನ್ನು ಉಳಿಸುವ ಚುನಾವಣೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಭಾಷಣ ಮಾಡ್ತಾ ಇರಬೇಕಾದ್ರೆ ಹೇಳಿದ ಹೇಳಿಕೆಯನ್ನು ನಾನು ಗಮನಿಸಿದೆ. ಅವರು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಪರಿಚಯಿಸಿ ಅವರ ಜಾತಿಯನ್ನ ಉಲ್ಲೇಖ ಮಾಡ್ತಾ ಇದ್ದದ್ದನ್ನು ಕೂಡ ನಾನು ಗಮನಿಸಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಒಕ್ಕಲಿಗರು ಇವತ್ತಲ್ಲ, ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಕಾಲದಿಂದಲೂ ಕೂಡ ಒಡೆಯರವರ ಜೊತೆಗೆ ನಿಂತವರೇ ಹೊರತು ಕನ್ನಡ ವಿರೋಧಿ ಆಡಳಿತ ಭಾಷೆಯನ್ನ ಕನ್ನಡದ ಬದಲಿಗೆ ಪರ್ಷಿಯನ್ ಭಾಷೆಯನ್ನ ಹೇರಿದಂತ ನೀವು ಮೆರೆಸ್ತಕ್ಕಂಥ ಟಿಪ್ಪುವಿನ ಜೊತೆಗೆ ನಿಂತವರಲ್ಲ. ಅವತ್ತಿನಿಂದ ಇವತ್ತಿನವರೆಗೆ ಒಕ್ಕಲಿಗ ಸಮಾಜವೂ ಸೇರಿದಂತೆ ಇಡೀ ಹಳೆ ಮೈಸೂರು ಭಾಗದ ಎಲ್ಲ ಜನರ ಅನಿಷ್ಟ ಇದ್ದದ್ದು ಮೈಸೂರು ಸಂಸ್ಥಾನಕ್ಕೆ, ಮೈಸೂರು ಒಡೆಯರ್ ಸಂಸ್ಥಾನಕ್ಕೆ ಅನ್ನೋದನ್ನ ಒಮ್ಮೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆಯ ಮೂಲಕ ಹೇಳಬೇಕು ಅಂತ ವಿನಂತಿ ಮಾಡ್ತೇನೆ. ನಿನ್ನೆ ಈ ಭಾಗದ ಜನನಾಯಕ ಚಾಮರಾಜನಗರದ ಸಂಸದರಾದ ಶ್ರೀನಿವಾಸ್ ಪ್ರಸಾದ್ರ ಮನೆಗೆ ಗೆಳೆತನವನ್ನ ನೆನಪಿಸಿಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೋಗಿದ್ರು. ಆದ್ರೆ ಒಂದು ಮಾತನ್ನು ನೀವು ನೆನಪಿಟ್ಕೊಳ್ಬೇಕು. ಶ್ರೀನಿವಾಸ್ ಪ್ರಸಾದರು ಕಂದಾಯ ಸಚಿವರಾಗಿದ್ದಾಗ ಅವರ ಹಿರಿತನವನ್ನು ಪರಿಗಣಿಸದೆ ಹೈಕಮಾಂಡಿಗೆ ಕಪ್ಪ ಕೊಡಬೇಕು ಅನ್ನುವಂತ ನಿಲುವನ್ನು ತಿರಸ್ಕರಿಸಿದ್ರು ಅನ್ನೋ ಕಾರಣಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಸಚಿವ ಸ್ಥಾನದಿಂದ ತೆಗೆದು ಅಪಮಾನ ಮಾಡಿದ್ರಲ್ಲ, ಅದ್ರ ಬಗ್ಗೆ ಕ್ಷಮೆಯಾಚನೆ ಮಾಡಿದೀರಾ? ನಿಮಗೆ ಅವತ್ತು ಕಾಂಗ್ರೆಸ್ನಲ್ಲಿದ್ದಾಗ ನಿಮ್ಮ ನಂಬಿಕೆ ಯಾವತ್ತೂ ಶ್ರೀನಿವಾಸ್ ಪ್ರಸಾದ್ ಜೊತೆಗೆ ಇರಲಿಲ್ಲ. ನೀವು ನಂಬ್ತಾ ಇದ್ದಂಥದ್ದು ಕೇವಲ ಮಹಾದೇವಪ್ಪನವ್ರನ್ನ. ಅವ್ರ ಮಾತು ಕೇಳಿ ಶ್ರೀನಿವಾಸ್ ಪ್ರಸಾದ್ರನ್ನ ಸಂಪುಟದಿಂದ ತೆಗೆದಿದ್ದು ಮಾತ್ರ ಅಲ್ಲ, ಅಲ್ಲಿಂದ ಮುಂದಕ್ಕೆ ನೀವು ಬಲೋ ಭಾರತ್ ಮಾತಾ ಕಿ, modi modi modi, ಭಾರತ್ ಮಾತಾ ಕಿ. ಸನ್ಮಾನ್ಯ narendra modi ಅವರಿಗೆ, ಸನ್ಮಾನ್ಯ narendra modi ಅವರಿಗೆ, ಸನ್ಮಾನ್ಯ narendra modi ಅವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮತ್ತೊಮ್ಮೆ, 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 ಮತ್ತೊಮ್ಮೆ. ಮುಷ್ಟಿ ಕಟ್ಟಿ ಜೋರಾಗಿ ಹೇಳಿ, ಮತ್ತೊಮ್ಮೆ, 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 ಮತ್ತೊಮ್ಮೆ. ಧನ್ಯವಾದಗಳು.